ದಾಸರಳ್ಳಿ ಕ್ಷೇತ್ರದ ಜನಪ್ರಿಯ ಶಾಸಕ ಖ್ಯಾತಿಯ ಎಸ್ ಮುನಿರಾಜುರವರ ಹುಟ್ಟುಹಬ್ಬದ ನಿಮಿತ್ತ ಅಭಿಮಾನಿಗಳಿಗೆ ಹುಟ್ಟುಹಬ್ಬದ ಸಂಭ್ರಮ. ತಮ್ಮ ನೆಚ್ಚಿನ ಶಾಸಕರಿಗೆ ದಾಸರಳ್ಳಿ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿ ಪೂರ್ವಭಾವಿ ಶುಭಾಶಯ ಕೋರಿದ ದಾಸರಳ್ಳಿ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ಎಸ್ ಸೋಮಶೇಖರ್.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ದಾಸರಳ್ಳಿ ಕ್ಷೇತ್ರದ ನಮ್ಮ ಜನಪ್ರಿಯ ನಾಯಕರಾದ ಮುನಿರಾಜಣ್ಣವರು ಶಾಸಕ, ಮೂರು ಬಾರಿ ಶಾಸಕರಾಗಿದ್ದಾರೆ. ನಮ್ಮೆಲ್ಲರ ಕಾರ್ಯಕರ್ತರ ಮುಖಂಡರುಗಳ ಒಂದು ಆಸೆ ಅಭಿಲಾಷೆಗಳು ಏನೆಂದರೆ, ಅವರು ನಮ್ಮ ರಾಜ್ಯದಲ್ಲಿ ಒಂದು ಉನ್ನತ ಮಟ್ಟದ ಮಂತ್ರಿ ಪದವಿಯನ್ನು ತೆಗೆದುಕೊಂಡು ದಾಸರಳ್ಳಿ ಚಿತ್ರವನ್ನು ಬದಲು ಮಾಡಿದ್ದಾರೆ. ಅದನ್ನು ತುಂಬ ಇನ್ನೂ ದೊಡ್ಡ ರೀತಿಯಲ್ಲಿ ಇಡೀ ರಾಜ್ಯದಲ್ಲೇ ನಂಬರ್ ಒನ್ ಕ್ಷೇತ್ರ ಮಾಡಬೇಕೆಂದು ಅವರಲ್ಲಿ ನಾನು ಆ, ಅಭಿನಯಪೂರ್ವಕವಾಗಿ ಆ, ಕೇಳೋಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮೆಲ್ಲ ಬಡಾವಣೆಗಳ ಆ, ಸಮಸ್ಯೆಗಳನ್ನ ಪರಿಹರಿಸಿ ಎಲ್ಲ ಪ್ರತಿಯೊಂದು ರಸ್ತೆಗಳು, ನೀರಾಗಿರ್ಬೋದು, ಲೈಟ್ಗಳಾಗಿರ್ಬೋದು, ರಾಜಕಾಲುವೆಗಳ ಕೆಲಸಗಳಾಗಿರ್ಬೋದು, ಪ್ರತಿಯೊಂದರಲ್ಲೂ ಅವರು ಭಾಗಿಯಾಗಿ ಕೆಲಸಗಳನ್ನು ಮಾಡಿ ಕೊಟ್ಟಂಥ ನಮ್ಮ ಜನಪ್ರಿಯ ಆ, ನಾಯಕರಾದಂಥ ಮುನ್ರಾಜಣ್ಣ ಅವರಿಗೆ ಕೃತಜ್ಞತೆ ನಮ್ಮ ಈ ದಾಸರಳ್ಳಿ ಪರವಾಗಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಕ್ಷೇತ್ರದ ಎಲ್ಲ ಅಭಿಮಾನಿಗಳಿಗೆ ನಾ- ನಾನು ದಾಸರಳ್ಳಿ ಕ್ಷೇತ್ರದ ಅಧ್ಯಕ್ಷನಾಗಿ ಒಂದು ಮನವಿ ಮಾಡಿಕೊಳ್ಳುತ್ತೇನೆ. ಈ ಬಾರಿ ಒಂದು ವಿಭಿನ್ನವಾಗಿ ಶಾಸಕರಿಗೆ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮದಲ್ಲಿ ಹಾರಗಳಾಗಲಿ ಅಥವಾ ಬೊಕ್ಕೆಗಳಾಗಲಿ ತರಬಾರದೆಂದು ಮನವಿ ಮಾಡಿಕೊಳ್ಳುತ್ತೇನೆ. ನಾನು ಒಬ್ಬ ಅಧ್ಯಕ್ಷನಾಗಿ ಅಲ್ಲೇ ಬುಕ್ ಸ್ಟಾಲ್ಗಳನ್ನು ಹಾಕಿರ್ತೇವೆ. ಆ ಬುಸ್ಟ್ ಬುಕ್ ಸ್ಟಾಲ್ಗಳನ್ನು ತೆಗೆದು ಮಸ್ತಕಕ್ಕೆ ನಿಮ್ಮ ಒಂದು ಕೆಲಸ ಕೊಡುವ ರೀತಿಯಲ್ಲಿ ಕೊಟ್ಟು ಅವರನ್ನು ಶುಭ ಹಾರೈಸಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
Shakti Astra News Kannada, of course ಇದು ಕನ್ನಡಿಗರ ನಾಡಿಮಿಡಿತ.